ಮಾಧ್ಯಮದವ್ರಿಗೆಲ್ರಿಗೂ ನಾನು ಆ, ಕೃತಜ್ಞತೆ ಹೇಳ್ತೀನಿ. ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ, ಅದನ್ನೆಲ್ಲ ನೀವು ನೋಡಿದ್ದೀರಾ. ಆ್ಯಕ್ಚುಲಿ ನಾನು ಹೇಳಬಾರ್ದು, ಅಂದರೆ ನಟರು ಯಾರು ಹೇಳಬಾರ್ದು, ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಹೇಳಿದ್ರೆ ನಮಗೆ ತಿದ್ದುಕೊಳ್ಳೋದಕ್ಕೆ ಒಂದು ದಾರಿ ಸಿಗತ್ತೆ. ಆಮೇಲೆ ಆ, ನಮ್ಮ ರಾಜ್ ಸರು ಮತ್ತು ವೇಣು, ಅಂದರೆ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು. ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾರೆ. ಈವನ್ ಅನುಪ್ರಭಾಕರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಇದು ಇದು ಟೀಮ್ ವರ್ಕು, ಇದು ಒಬ್ರು ಕೆಲಸ ಅಲ್ಲ. ಆಮೇಲೆ ಈ ಸಿನಿಮಾನ ದಯವಿಟ್ಟು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ, ಹೋಗಿ ನೋಡಿ, ಹರಿಸಿ, ಹಾರೈಸಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ. ನಾನು ಇದರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ, ಆ, ದಯವಿಟ್ಟು. ಹಾಂ, thank you, thank you so much, love you all. ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಜೊತೆಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಿರೋದಕ್ಕೆ. Thank you. Any doubts?
Bhavani madam, ಒಂದಷ್ಟು ವರ್ಷಗಳ ರಂಗಭೂಮಿ ಜರ್ನಿ ಅಂದ್ರೆ ಒಂದಷ್ಟು ಪಾತ್ರಗಳನ್ನ ಮಾಡೋ ಪೋರ್ಟ್ರೇ ಮಾಡೋ ತಾಕತ್ತಿರುವಂತ ವ್ಯಕ್ತಿ. ಈ ಪಾತ್ರ ನಿಮಗೆ ತುಂಬಾ ಸ್ಯಾಟಿಸ್ಫೈ ಮಾಡ್ತು ಅಂತ ಅನ್ನಿಸ್ತು ನಮ್ಗೆ ಆಡಿಯನ್ಸ್.
ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ ಸರ್. ಅಂದರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಆ್ಯಸ್ ಅನ್ ಆ್ಯಕ್ಟ್ರೆಸ್, ಅಂದರೆ ತೆರೆ ಮೇಲೆ ನೋಡಿದಾಗ ಅಲ್ಲಿ ನಮಗೆ ಆ, ತೃಪ್ತಿ, ಓಕೆ ಫೈನ್ ಅಂತ ಅನ್ಸುತ್ತೆ. ಬಟ್ ನಮಗೆ ಯಾವತ್ತೂ ತೃಪ್ತಿ ಸಿಗಲ್ಲ. ಒಂಥರ ಅತೃಪ್ತ ಆತ್ಮಗಳ ಥರ ನಾವು ಕಲಾವಿದರು ಅಂದರೆ. <laughs> ಯಾವತ್ತೂ ಸಿಗತ್ತೆ ಗೊತ್ತಿಲ್ಲ. ಅಂದರೆ ಹುಡುಕ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ ಆ್ಯಕ್ಟಿಂಗು, ಇನ್ನೂ ಚೆನ್ನಾಗಿ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ಇನ್ನೂ ಮಾಡಬೇಕು ಅಂತ. ಅದು ಮುಗಿಯಲಾರದ ಸಮಸ್ಯೆ ಅದು. ಬಟ್ ಒಂದು ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ, ಎಲ್ರಿಗೂ ಇಷ್ಟ ಆಗಿದ್ರೆ.
ಪಾರ್ಟ್ ಟೂ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ, ಏನಾದ್ರು ಕಾಣಿಸ್ಕೊಂತೀರಾ ಮತ್ತೆ?
ಆಮ್, ಗೊತ್ತಿಲ್ಲ, ಪಾರ್ಟ್ ಟು ಅದು ಡೈರೆಕ್ಟ್ ಪಾರ್ಟ್ ಒನ್ ಅಂತ ಅನೌನ್ಸ್ ಅನೌನ್ಸ್ ಮಾಡಿದ್ದಾರೆ.
ಪಾರ್ಟ್ ಒನ್ ಅಂತ ಅನೌನ್ಸ್ಮೆಂಟ್.
ಪಾರ್ಟ್ ಟೂ ಅಲ್ಲಿ ಬಹುಶಃ ಆಮ್, ಗೊತ್ತಿಲ್ಲ ನಾನೇನಾಗಿ ಬರ್ತೀನಿ ಅಂತ. <laughs> So thank you, thank you so much. ನಿಮ್ಮ ಸಹಕಾರ ನಮ್ಮ ಮೇಲಿರಲಿ, ನನ್ನ ಮೇಲಿರಲಿ. Thank you.
ಅಷ್ಟೇ ಹಗ್ಗ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೀನಿ. Very nice. ನಾನು ಇನ್ನೂ ಆ ಒಂದು ಕ್ಲೈಮ್ಯಾಕ್ಸಿಂದ ಹೊರಗೆ ಬರಲಿಲ್ಲ, ಸಡನ್ನಾಗಿ ಇಲ್ಲಿ ಬಂದು ಹೆಂಗೆ ಹೇಳೋದು ಅಂತ. ಸೊ ವೆರಿ ನೈಸ್ ಮೂವಿ. ಹೊಸ ಡೈರೆಕ್ಟರ್ ಆದ್ರೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ. ಹಗ್ಗ ಅನ್ನೋದು ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿದಾಗ ಅನ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ಜಸ್ಟಿಸ್ ಇದೆ ಮೂವಿನಲ್ಲಿ. ಎಲ್ಲರೂ ಅವ್ರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆ ಮಾಡಿದ್ದಾರೆ ಅವರು ತುಂಬ ಚೆನ್ನಾಗಿ. Anu Prabhakar, she stole the heart. ಆ ಒಂದು ಕ್ಲೈಮ್ಯಾಕ್ಸಲ್ಲಿ ಗೂಸ್ ಬಂಪ್ಸ್ ಹಾಗೆ ಬಂದ್ಬಿಡತ್ತೆ ಅವ್ರದ್ದು. ಆ ಒಂದು ಎಂಟ್ರಿ ಮತ್ತು ಅವ್ರದ್ದು ಇದು ಮಾತಿಲ್ದೇನು ಅವ್ರು ಆ ಕಣ್ಣಲ್ಲೇ ಅಭಿನಯಿಸಿದ್ದಾರೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೆಕೆಂಡ್ ಹಾಫ್ ಅಂತೂ literally it's like very thrilling. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾನ್ಸೆಪ್ಟ್ ಆಗಿರ್ಬೋದು ಮತ್ತು ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್, ಮೇಕಪ್, ಕಾಸ್ಟ್ಯೂಮ್ಸು ನಿಜವಾಗ್ಲೂ ಆ್ಯಪ್ಟಾಗಿ ಮಾಡಿದ್ದಾರೆ. ಆ್ಯಂಡ್ I really ಏನು say this, congrats to that costume designer as well. Harshika, you look pretty as usual. In fact ನಂಗೆ ಆ ಸಾಂಗ್ ತುಂಬ ಎಲ್ಲರೂ ರೀಲ್ಸಲ್ಲೂ ಕೇಳ್ತಾ ಇದ್ದೆ, ಇಲ್ಲಿ ಥಿಯೇಟ್ರಲ್ಲಿ ನೋಡಿದ್ಮೇಲೆ ಗೊತ್ತಾಯಿತು. ಸೊ ಅದು ತುಂಬ ಒಳ್ಳೆ ಸಾಂಗ್ ಕೂಡ ಇದೆ, ಒಂದೇ ಸಾಂಗ್ ಇದ್ರೂ ಕೂಡ. ಓವರ್ ಆಲ್ ಮೂವಿ ನನಗೆ ತುಂಬ ತುಂಬ ಇಷ್ಟ ಆಯಿತು. ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತು ಆ ಒಂದು ಎಕ್ಸೈಟಿಂಗ್ ಮೂಮೆಂಟ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಥಿಯೇಟ್ರಿಗೆ ಬಂದೇ ನೋಡಬೇಕು. ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಕಡೆಯಿಂದ ಹಗ್ಗ ಮೂವಿಗೆ all the very best. And of course, costume designer Lakshmi Krishna have done a fantabulous job. ಈ ಥರ ಒಳ್ಳೆಯ ಚಿತ್ರಗಳು ಕನ್ನಡದಲ್ಲಿ ಬರ್ತಾ ಇರಲಿ. ಇದೇ ರೀತಿ ನಾವು ಕೂಡ ನೋಡ್ತಾ ಇರೋಣ. Thank you.
ಒಂದು ಹೊಸ ಪ್ರಯತ್ನ. So and the thrilling from comedy to Harshika, Bhavani Prakash, Anuprabhakar ma'am ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And I wish all the best to the team. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಹಗ್ಗ ಅಂತ ಒಂದು ಸಿನಿಮಾ ನೋಡಿದ್ವಿ. ಒಂದು ಹೊಸ ತಂಡದ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಒಂದು ಮಿತ್ ಕಾನ್ಸೆಪ್ಟ್ಗಳು, ಒಂದು ವಿ ಎಫೆಕ್ಟ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಅನುಪ್ರಭಾಕರ್ ಒಂದು ಪಾತ್ರ, ಆ ಎಫೆಕ್ಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂರ್ಯ ಅವರು ಕ್ಯಾಮ್ರಾ ವರ್ಕ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you.
ನಮಸ್ಕಾರ, ಸಿನಿಟೆಕ್ ಸೂರಿ ಅಂತ ಹೇಳಿ ಸರ್. ಈ ಸಿನಿಮಾ ಕಾನ್ಸೆಪ್ಟ್ ಏನಿದೆ ಅದನ್ನು ತಕ್ಕನಾಗಿ ಡೈರೆಕ್ಟ್ರ್ ಏನು ಭಾರಿ ನಿರೀಕ್ಷೆ ಇಟ್ಕೊಂಡು ನಮಗೆ ವರ್ಕ್ನ ಯಾವುದು ಒಂದು ವರ್ಕ್ಗೆ ನನಗೆ ಮಾಡಬೇಕು ಸೂರ್ಯವರೇ, ನಂದೊಂದು ಕತೆ ಇದೆ ಈ ಥರ ಅಂತ ಏನು ಒತ್ತು ಕೊಟ್ಟು ಅವ್ರಿಗೆ ಅವ್ರಿಗೆ ಯಾವ ರೀತಿ ನಿರೀಕ್ಷೆ ಮಾಡಿದ್ರು ಆ ರೀತಿ ನಾನು ಒಂದು ವರ್ಕ್ ಮಾಡಿಕೊಟ್ಟಿದ್ದೀನಿ. ಇಲ್ಲ.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಮಾಡಿದ್ದೀನಿ ಇಲ್ಲ ಸರ್.
ಒಂದು ಕ್ಯಾಮ್ರಾ ವರ್ಕು ಆ ನೈಟ್ ಎಫೆಕ್ಟಲ್ಲಿ ತಕ್ಕಂಥದ್ದು.
ಮಾಡಿದ್ದೀನಿ. ನನ್ನ ಅವ್ರು ಏನು ನಿರೀಕ್ಷೆ ಇಟ್ಕೊಂಡಿದ್ರು ನನ್ನ ಬಗ್ಗೆ ಒಂದು ವರ್ಕು ಕೊಟ್ಟರು, ಅದ್ರ ಬಗ್ಗೆ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಓಕೆ ಮಂಜಣ್ಣ, ನಮ್ಗೆ ಜಾಸ್ತಿ.
ಹಾಯ್, ನಾವು ಅನುಪ್ರಭಾಕರ್ ಚೈಲ್ಡ್ಹುಡ್ ಫ್ರೆಂಡ್ಸು. ಎಲ್ ಕೆ ಜಿಯಿಂದ ಅವಳ ಜೊತೆ ಒಟ್ಟಿಗೆ ಓದಿ ಮೂವತ್ತೆಂಟು ವರ್ಷದ ಫ್ರೆಂಡ್ಶಿಪ್ ನಮ್ಮೆಲ್ಲರಿಗೂ. ಇಪ್ಪತ್ತೈದು ವರ್ಷದ ಹಿಂದೆ ಹೃದಯ ಹೃದಯ ಅವಳ ಮೊದಲನೇ ಮೂವಿ ಇಂದ ಇಲ್ಲಿವರೆಗೂ ಅವಳ ಎಲ್ಲ ರಿಲೀಸಸ್ ಆಗಲಿ, ಮೂವೀಸ್ ಆಗಲಿ, ನಾವು ಅವಳ ಜೊತೆ ಹೋಗಿದ್ದೀವಿ, ನೋಡಿದ್ದೀವಿ. ಆಮ್, ಅದ್ಭುತ ಕಲಾವಿದೆ, ಅದರಲ್ಲಿ ಅನುಮಾನನೇ ಇಲ್ಲ ಅನ್ಸತ್ತೆ. ಅವಳು ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತ ಕಲಾವಿದೆಯೋ, ರಿಯಲ್ ಲೈಫಲ್ಲೂ ಅಷ್ಟೇ sweet person, friendly, humble, down to earth. And I think ನಾವೆಲ್ಲ as friends, we very proud of what she's managed to achieve.
And can't believe it's been twenty five years. ಇಪ್ಪತ್ತೈದು ವರ್ಷದಿಂದ ನಾನು ಆ್ಯಕ್ಟ್ ಮಾಡ್ತೀಯಾಳೆ ಅಂತ ನಿಜವಾಗ್ಲೂ ಏನು ನೆನ್ಸ್ಕೊಳಕ್ಕಾಗಲ್ಲ. ಆ್ಯಂಡ್ ಅದು ಹಗ್ಗ ಥರ ಮೂವಿ ಡೆಫಿನೆಟ್ಲಿ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್. ನಾನು ತುಂಬ ಚೆನ್ನಾಗಿ ಮಾಡಿದ್ದಾಳೆ ಇದರಲ್ಲಿ. ಸೊ ಡೆಫಿನೆಟ್ಲಿ ಸಸ್ಪೆನ್ಸ್ ಬಂದು ನೋಡಬೇಕು.
ಆ್ಯಂಡ್ ಈ ಮೂವಿಲಿ ಅವ್ರದ್ದು ಪಾತ್ರ ನೋಡಿದ್ರೇ ಗೊತ್ತಾಗುತ್ತೆ ಅವರು ಎಷ್ಟು ಟ್ಯಾಲೆಂಟೆಡ್ ಆ್ಯಕ್ಟ್ರೆಸ್ ಅಂತ. ಇಪ್ಪತ್ತೈದು ವರ್ಷ ಮುಗಿಸಿದ್ದಾರೆ, ಇನ್ನೂ ತುಂಬ ಒಂದು ಐವತ್ತು ವರ್ಷ ಮುಗಿಸ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. Thank
Thank you.
Thank you.
Okay, ನಮಸ್ಕಾರ. ಈಗ ಹಗ್ಗ ಪ್ರೀಮಿಯರ್ ಶೋ ಆಯಿತು ವೆಡ್ನೆಸ್ಡೇ. ನಮ್ಮ ಸ್ನೇಹಿತರು ರಾಜ್ ಭರದ್ವಾಜ್ ಅಂತ ಅವ್ರ ಪ್ರೊಡ್ಯೂಸರು. ಒಂದು ಎರಡು ಮೂರು ತಿಂಗಳಾಯ್ತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿ. ತುಂಬ ಪ್ರೊಫೆಷ್ನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಲ್ಲ, ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ. ಇದಕ್ಕೆ ಮುಂಚೆ ನಾನು ಸಿನಿಮಾ ನೋಡಿದ್ದೆ. ನೋಡಿ ಒಂದಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಸೆನ್ಸಾರ್ ಆಗಿ ಇವತ್ತು ಕಮಿಂಗ್ ಫ್ರೈಡೇ ರಿಲೀಸ್ ಆಗ್ತಾ ಇದೆ. ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇವತ್ತು ಸಿನಿಮಾ ನೋಡಿದೆ. ಸಿನಿಮಾ ನೋಡೋಕೆ ನನ್ನ ಫ್ರೆಂಡ್ ಸಿನಿಮಾ ಅನುಪ್ರಭಾ ಅವ್ರ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಿದೆ ಗೊತ್ತಾ ಹಿಂಗಿದೆ ಗೊತ್ತಾ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ ನನಗೆ. ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ. Extraordinary second half, good first half, ಇಷ್ಟು ನಾನು ಹೇಳ್ಬೋದು. ಆ, ಆ, ಈ ಸೆಕೆಂಡ್ ಹಾಫಲ್ಲಿ ಬರುವ ಆ ಥ್ರಿಲ್ ಮೂಮೆಂಟ್ಗಳಾಗಲಿ, ಗ್ರಾಫಿಕ್ಸ್ ಆಗಲಿ, ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ, ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಒಂದು ಇಸ್ಟಾರಿ ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ, ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ನಾರ್ಮಲ್ ಆಗಿರುವ ಒಂದು first half. Overall it's a good cinema for family ಅಂತ ಹೇಳ್ಬೋದು. ಸೆಪ್ಟೆಂಬರ್ ಇಪ್ಪತ್ತು ರಿಲೀಸ್ ಆಗ್ತಾ ಇದೆ. ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
Cinema ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ. ನಾನು ತುಂಬ ಖುಷಿ ಕೊಟ್ಟಿದೆ ಈ ಸಿನಿಮಾ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆಫ್ಟರ್ ಎಡಿಟಿಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬ ನನಗಿದು ಒಳ್ಳೆ, ಅಂದರೆ the best movie ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ. ಅನುಪ್ರಭಾಕರ್ ಮೇಡಮ್ ಅವರ ಪರ್ಫಾರ್ಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್, ಅಮೇಝಿಂಗ್. ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್. ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನ್ನಿಸ್ತು, ಅಯ್ಯೋ ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನನಗೆ ತಬ್ಲಾ ನಾನಿ ಸರ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು. ಸೊ ಫೈಟ್ನು ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಖುಷಿ ಆಯಿತು ನನಗೆ. ಆ, ಅದೇ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಬಂದು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ಹೊಸ ತಂಡ, ನಿಮಗೆ ಬಂದು ನಿಮ್ಮ ಸಪೋರ್ಟ್ ನೀಡಿ, ನಿಮ್ಮ ಆಶೀರ್ವಾದ ಕೊಡಿ.
ಪ್ರೀಮಿಯರ್ ಶೋ ಆಗಿದೆ. ಇಪ್ಪತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ. ನಿಮ್ಮೆಲ್ಲ ಎಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೀವು ಬಂದು ನೋಡಿ, ನಮ್ಮನ್ನ ಹಾರೈಸಿ, ಪ್ರೋತ್ಸಾಹಿಸಿ. kannada cinema ನ ಬೆಳೆಸೋಣ, ಉಳಿಸೋಣ. Thank you.
September twentieth release ಆಗ್ತಾ ಇದೆ ಹಗ್ಗ. ಪ್ರೀಮಿಯರ್ ಶೋ ಎಲ್ಲ ನೋಡಿ ಆ, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. Come enjoy film in theatres. Thank you.